ಕಲ್ಯಾಣದ ಅಂಬಲಿ ಅಂದರೆ ನಾನು ಬಸವರಸ, ಶಿವರಸ, ಶಿವ ಬಸವರಸ, ಮರುಳಶಂಕರ ಬಜ್ಜಿ, ಮೊಸರು ಬಜ್ಜಿ, ಆಮೇಲೆ ಚೆನ್ನಯ್ಯನ ಗಿಣ್ಣ, ಹೀಗೆ ಆ ಮುಕ್ತಾಯಕ್ಕನ ಚಾಯ್, ಈ ಥರ ನಾನೇನು ಮಾಡಿದ್ದೀನಿ ಅಂತಂದರೆ ಒಬ್ಬೊಬ್ಬ ಶರಣರ ಹೆಸರಿನಲ್ಲಿ ಔಷಧಿ ಮೌಲ್ಯ ಇರುವ ಆಹಾರಗಳು, ಪೇಯಗಳು. ಅಂಬಲಿ ಅಂದ ತಕ್ಷಣ ಒಂದು ಪೇಯ ಅನ್ನೋ ಅರ್ಥದಲ್ಲಿ ಹಲವು 10 ಪೇಯಗಳು ಇದರ ಅಂತರ್ಗತವಾಗಿ ಬರ್ತವೆ. ಯೋಜನೆ ಹೆಸರು ಕಲ್ಯಾಣದ ಅಂಬಲಿ. ಯಾಕೆ ಅಂದರೆ ನಮ್ಮ ಚೆನ್ನಯ್ಯ, ಮಾದಾರ ಚೆನ್ನಯ್ಯನನ್ನು ಹಾಡಿ ಹೊಗಳ್ತಾರೆ ನಮ್ಮ ಶರಣರು. ನಡೆ ಚೆನ್ನ, ನುಡಿ ಚೆನ್ನ, ಪ್ರಮಥರೊಳಗೆ ಚೆನ್ನ, ಪುರಾತನರೊಳಗೆ ಚೆನ್ನ, ಸವಿ ನೋಡಿ ಅಂಬಲಿಯ ರುಚಿಯಾಯಿತೆಂದು ಕೂಡಲ ಸಂಗಮ ದೇವಂಗೇ ಬೇಕೆಂದು ಕೈ ತೆಗೆದ ನಮ್ಮ ಚೆನ್ನ ಅಲ್ವಾ? ಅಂದರೆ ಬಸವಣ್ಣನವರಿಗಿಂತ ಮುಂಚಿನವರು ಮಾದಾರ ಚೆನ್ನಯ್ಯ.